ನನ್ನ ಹೆಸರು ರವಿಕುಮಾರ್ ಎಸ್ ಚದುಮನಹಳ್ಳಿ. ನಾವು ಬಂದು BS ನಾರಾಯಣಪ್ಪನವರ ತಮ್ಮನ ಮಗ ನಾನು. ನಮ್ಮ ಜಮೀನು ಕೋರ್ಟಲ್ಲಿದೆ. ಸೊ ಕೋರ್ಟಲ್ಲಿ ಅಂದರೆ ಮೊದಲೇನು ಅಂದರೆ ನಾವು ಖಾತೆ ಮಾಡ್ಕೊಂಡಿದ್ದೀವಿ ಪಾವತಿ ಮೇಲೆ ನಮ್ಮ ದೊಡ್ಡಪ್ಪನ ಜಮೀನು. ಅದನ್ನ ಅವ್ರು ಯಾರೋ ವಿಜಯಲಕ್ಷ್ಮಿ ಅನ್ನೋರು ಕೋರ್ಟ್ಗೆ ಹಾಕಿ ಅವ್ರ ಹೆಸ್ರಿಗೆ ಮಾಡ್ಕೊಂಡಿದ್ದಾರೆ. ನಮ್ಮ ಹೆಸರಿಂದ ತೆಗಿಸ್ಬಿಟ್ಟು ಅವ್ರು ಮಾಡ್ಕೊಂಡಿದ್ದಾರೆ. ಅದು ನಮ್ಗೆ ಗೊತ್ತಿಲ್ಲ.
ತಂದೆ ಜೊತೆ ಹುಟ್ಟಿರೋರು ಎಷ್ಟು ಜನ?
ನಮ್ಮ ತಂದೆ ಜೊತೆ ಮೂವರು ಹುಟ್ಟಿರೋದು. ಇನ್ನ
ಯಾರ್ಯಾರು?
ಮುನಿಶ್ಯಾಮಪ್ಪ, BS Munivenkatappa, Venkatappa, Narayanappa, 4 ಜನ. ಕೃಷ್ಣಮ್ಮ 5 ಜನ. ಆಯಮ್ಮ ಹೆಣ್ಮಗು ನಮಗೆ, ಆಯಮ್ಮನು. ಸೊ ನಾನು ಬಂದು ನಾರಾಯಣಪ್ಪನ ಮಗ. ನಮ್ಮ ದೊಡ್ಡಪ್ಪನ ಜಮೀನಿಗೆ ಇವಾಗ ಕೋರ್ಟಲ್ಲಿ ನಡೀತಾ ಇದೆ DC ಆಫೀಸಲ್ಲಿ. ಆದರೆ ಬೇರೆಯವರು ಅನಧಿಕೃತವಾಗಿ ಅಲ್ಲಿ ಪ್ರವೇಶ ಹೊಂದಿರೋದನ್ನ ನಾನು ತಡೆ ಹಿಡ್ದಿದ್ದೀನಿ ಬಂದು.
ದೊಡ್ಡಪ್ಪನ ಜಮೀನು ಪಿತ್ರಾರ್ಜಿತ ಆಸ್ತಿನ ಏನದು?
ಗೌರ್ಮೆಂಟಿಂದ ಅವರು ಪಡ್ಕೊಂಡಿರೋದು.
ಗ್ರಾಂಟ್ ಆಗಿದೆ ಯಾರು?
BS Munivenkatappa ಅಂತ ಅವರು.
ಯಾವಾಗ?
ನೋಡಿ ಡಾಕ್ಯುಮೆಂಟ್ ಇಲ್ಲಿದೆ.
ನಿಮ್ಗೆ ಯಾವ ರೀತಿ ಕೊಟ್ಟಿದ್ದಾರೆ? ಗ್ರಾಂಟ್ ಯಾರಿಗಾಗಿದೆ? ಸಾಗುವಳಿ ಯಾರಿಗಾಗಿದೆ?
ಸಾಗುವಳಿ BS Munivenkatappa ಅವ್ರಿಗಾಗಿರೋದು. ನಮ್ಮ ದೊಡ್ಡಪ್ಪ ಅವರು, ನಮ್ಮ ತಂದೆಯವ್ರ ಅಣ್ಣ ಅವರು. ಇದರಲ್ಲಿ ನೋಡಿ ಇಲ್ಲಿದೆ ಸಾಗುವಳಿ ಚೀಟಿ ಒರಿಜಿನಲ್ಲು.
ನಿಮ್ ದೊಡ್ಡಪ್ಪನ ಜಮೀನು ನೀವ್ ಹೆಂಗ್ ಮಾಡ್ಕೊಂಡ್ರಿ? ಅವ್ರ
ನಾವು ಅವ್ರ ಪೌತಿ ಮೇಲೆ ನಾವು ಮಾಡ್ಕೊಂಡಿರೋದು.
ಮಕ್ಳಿಲ್ವಾ?
ಅವ್ರ ಮಕ್ಕಳು ಹೆಂಡತಿ ಇಲ್ಲ ಅವ್ರಿಗೆ. ವಿವಾಹೇತರ ಅವರು, ವಿವಾಹ ಇಲ್ಲ ಅವ್ರಿಗೆ. ನೋಡಿ ಇಲ್ಲಿ ವಿಲ್ಲು ನಮ್ಗೆ ಬರ್ದಿಟ್ಟಿದ್ದಾರೆ ಅವರು.
ಯಾವಾಗ ಬರ್ದಿದ್ರೆ, ಬಿಲ್ ಮಾಡಿರೋದು?
ಒಂದು ನಿಮಿಷ. 1998ರಲ್ಲಿ ಅವ್ರು ಮಾಡಿ ಅವರ ಒಂದು ಪೆಟ್ಟಿಗೆಯಲ್ಲಿ ಇಟ್ಟಿರ್ತಕ್ಕಂಥದ್ದು ಇವೆರಡು. ನಮಗೆ ಕೊಟ್ಟಿರ್ತಕ್ಕಂಥದ್ದೆಲ್ಲ ಅವ್ರು ಇಟ್ಕೊಂಡಿದ್ದಿದ್ದು. ಅವ್ರು ತೀರೋದ್ಮೇಲೆ ಅವ್ರ ಬಾಕ್ಸ್ ಓಪನ್ ಮಾಡಿದಾಗ ಸಿಕ್ಕಿರ್ತಕ್ಕಂಥದ್ದು ನಮಗಿದು.
ಯಾವಾಗ ತೀರೋದ್ರು ಅವ್ರು ದೊಡ್ಡಪ್ಪ ಅವರು?
ಅವರು 2012, ಡೇಟು ಕರೆಕ್ಟಾಗಿ ಗೊತ್ತಿಲ್ಲ, ಇಸ್ವಿ ಮಾತ್ರ 2012 ಅಷ್ಟರಲ್ಲಿ ಅವ್ರು ತೀರೋಗಿರೋದು.
ನೀವು ಯಾವಾಗ ನಿಮ್ಗೆ ಖಾತೆ ಮಾಡ್ಕೊಂಡಿದ್ದೀರಿ?
18 ಅಥವಾ 19 ಇರ್ಬೋದು, 13 ಇಲ್ಲ. ಅಷ್ಟರಲ್ಲಿ ನಾವು ಮಾಡಿಸಿದ್ದು. ನಾವು ಮಾಡಿಸಿ ನಮ್ಮ ಜಮೀನಲ್ಲ ಅಂತ ನಾವು ಬಿಟ್ಬಿಟ್ವಿ. ನಾವು ಅಲ್ಲಿಗೆ ಏನು ಮಾಡಕ್ ಹೋಗಿಲ್ಲ, ಯಾಕಂದ್ರೆ ಅವರು ಬೇರೆಯವ್ರು ಇದ್ದಾರೆ. ಅವ್ರು ಪೊಸಿಷನ್ ನಾವು ಅವರು ಇದ್ದಾರೆ.
ಪೊಸಿಷನ್ ಅಲ್ಲಿ ಯಾರಿದ್ರು? ಅವರು ಅಂದ್ರೆ?
ಅವರು ಪುಲಿಗೋಬರೆಡ್ಡಿಯಲ್ಲಿ ಊರಿನವರು ಇದ್ದಾರೆ. ನಾವು ಬರ್ತೀವಿ, ನಾವು ದಾರಿಯಲ್ಲಿ ಬರ್ತೀವಿ, ನಮ್ಮ ಜಮೀನು ನೋಡ್ಕೊಂಡು ನಮ್ಮಷ್ಟು ನಾವು ಹೋಗ್ತೀವಿ. ನಾವು ಯಾರನ್ನೂ ಡಿಸ್ಟರ್ಬ್ ಮಾಡಿಲ್ಲ, ನಾವು ಯಾರನ್ನೂ ಕೇಳಿಲ್ಲ, ಅವ್ರ ಮೇಲೆ ಯಾರ ಮೇಲೂ ನಾವು ದೌರ್ಜನ್ಯ ಮಾಡಿಲ್ಲ. ಬಂದಿದ್ದೀವಿ, ನಮ್ಮ ಜಾಗ ಸೆಕ್ರೆಟರಿ ಅವ್ರಿಗೆ ತೋರಿಸಿದ್ದೀವಿ, ನಮ್ಮ ಜಾಗ ನಾವು ಖಾತೆ ಮಾಡ್ಕೊಂಡಿದ್ದೀವಿ. ಸೆಕ್ರೆಟರಿ, RI ಎಲ್ಲರೂ ಬಂದೇ ನಮ್ಗೆ ಮಾಡ್ಕೊಟ್ಟಿರ್ತಕ್ಕಂಥದ್ದು. ನಾವೇನು ಅನಧಿಕೃತ.
ಪಾಣಿ ಯಾರ ಹೆಸರಲ್ಲಿದೆ?
ಈಗ ವಿಜಯಲಕ್ಷ್ಮಿ.
ನೀವು ಮಾಡ್ಕೊಂಡಿದ್ದೀರ ಅಂತ ನಿಮ್ಗೆ ಯಾವಾಗ ಆಗಿತ್ತು?
3 ತಿಂಗಳ ಹಿಂದೆ.
ನಮಗೆ ಗೊತ್ತಾಗಿದ್ದು ಪಾಣಿ ಮತ್ತೆ ನಾವು ತೆಗೆದಾಗ ನಮ್ಗೆ ಗೊತ್ತಾಗಿದ್ದು ಅವ್ರು ಇದರ AC ಕೋರ್ಟ್ಗೆ ಹಾಕಿ ಅವರು ಅವ್ರ ಹೆಸರು ಮಾಡ್ಕೊಂಡಿದ್ದಾರೆ ಅಂತ.
ನಿಮ್ಮ ಹೆಸರಲ್ಲಿ ಎಷ್ಟು ವರ್ಷಗಳಿಂದ ಮಾಡ್ಕೊಂಡಿದ್ದೀರಾ?
ನಾವು ಒಂದು 3 ಇಯರ್ಸ್ ಇರ್ಬೋದು ನಮ್ಮ ಹೆಸರಲ್ಲಿ. 3 ವರ್ಷ ಆಯ್ತು ನಮ್ಮ ಹೆಸರಲ್ಲಿ.
ಅಲ್ಲಪ್ಪ, ಏನು ಇಲ್ಲ ಜಾಸ್ತಿ.
17 18, 17 ಇಲ್ಲ 18
ಹಾಂ.
17-18 ಮಧ್ಯೆ ನೀವು ಮಾಡ್ಕೊಂಡಿದ್ರಿ.
ಹೌದು.
ಈಗ ಪ್ರೆಸೆಂಟ್ ಬಂದ್ಬಿಟ್ಟು ವಿಜಯಲಕ್ಷ್ಮಿ ಅವರ ಹೆಸರಲ್ಲಿ ಅವರು ಏನಾದ್ರು
ಹೆಸರಲ್ಲಿ ಬರ್ತಾ ಇದೆ.
3 ತಿಂಗಳು.
ಸ್ಟೇ ಏನಾದ್ರು ತಗೊಂಡ್ಬಂದು ಬೇರೆ ಏನೋ ಹೆಂಗ್ ನಡೀತದ ಅವ್ರ ಹೆಸರಿಗೆ?
ಈಗ ಅವರು AC ಇಲ್ಲ, ನಮ್ಗೆ ಗೊತ್ತಿಲ್ಲ.
ಗಮನಕ್ಕೆ ಬರ್ಲೇ ಇಲ್ವಾ?
ಅವರು AC ಕೋರ್ಟಲ್ಲಿ ಹಾಕೊಂಡಿದ್ದಾರೆ. ಅವರು ನಮ್ಮ ಖಾತೆನ ಕ್ಯಾನ್ಸಲ್ ಮಾಡ್ಕೊಂಡು ಅವ್ರ ಹೆಸರಿಗೆ ಮಾಡ್ಕೊಂಡಿದ್ದಾರೆ.
ಅಲ್ಲ, ನಿಮ್ ಹೆಸರಲ್ಲಿ ಪಾಣಿ ಆದ್ಮೇಲೆ ಅವ್ರ ಹೆಸರಿಗೆ ಮಾಡ್ಕೋಬೇಕಂದ್ರೆ ನಿಮ್ ಗಮನಕ್ಕೆ ಬರ್ದಿರ ಅದ್ ಹೆಂಗ್ ಮಾಡ್ಕೊಳಕ್ ಆಗ್ತದೆ?
ನಮ್ಮ ಗಮನಕ್ಕೆ ಬಂದಿಲ್ಲ ಅಂದ್ರೆ ನೋಟಿಸ್ ಬಂದಿದೆ, ಬಟ್ ನಾವು ಕೋರ್ಟ್ ಅಟೆಂಡ್ ಮಾಡಿಲ್ಲ. ನಾವು ಯಾರೂ ಹೋಗಿಲ್ಲ.
ಕಾರಣ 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 ಅಂತ
ಕಾರಣ ನಮಗೆ ಸ್ವಲ್ಪ ಬೇರೆ ಪರ್ಸನಲ್ ಇಶ್ಯೂಸಿಂದ ನಾವು ಅಲ್ಲಿ ಹೋಗಿಲ್ಲ. ಕೋರ್ಟ್ಗೆ ಹೋಗಿ ನಾವು ಅಪೀಲ್ ಆಗಿಲ್ಲ, ಅದರಿಂದ ಅದು ಕ್ಯಾನ್ಸಲ್ ಆಯಿತು. ಅದು ಕ್ಯಾನ್ಸಲ್ ಆಗಿ ಈಗ ಅವ್ರ ಹೆಸರಲ್ಲಿ ಬಂದ ಮೇಲೆ ನಾವು ಅಪೀಲ್ ಹೋಗಿದ್ದೀವಿ DC ಕೋರ್ಟ್ಗೆ.
ಕೇಸ್ ನಡೀತಾ ಇದೆ.
ಮೊನ್ನೆ DC ಅವರ ಅಧೀನದಲ್ಲಿದೆ ಈ ಜಮೀನು. ಆದ್ರೂ ಅನಧಿಕೃತವಾಗಿ ಇಲ್ಲಿ ಬಂದಿದ್ದಾರೆ ಸರ್ವೆ ಮಾಡೋದಕ್ಕೆ. ನಾವು ಬಂದು ಬೇಡ ಅಂತ ಅಡ್ಡಿಪಡಿಸಿದೀವಿ.
ಕೇಸ್ ಕೇಸ್ ನಡೀತಾ ಇದೆ.
ಕೋರ್ಟಲ್ಲಿ ಇದ್ದಾಗ ನೀವೇ ಆಗ್ಲಿ ಅವರೇ ಆಗ್ಲಿ ಬರುವಂತದ್ದು ರೈಟ್ಸ್ ಇದೆಯಾ ಹೋಗ್ಲಿ?
ನಾವು ಬಂದಿಲ್ಲ, ನಾವು ಬಂದಿಲ್ಲ, ನಾವು ಬಂದಿಲ್ಲ.
ಗೊತ್ತಿಲ್ವಾ?
ನಮ್ಗೆ ಗೊತ್ತಿದೆ ಇಲ್ಲಿ ಬರಬಾರ್ದು ಅಂತ, ಅದಕ್ಕೆ ನಾವು ಬಂದಿಲ್ಲ.
ಕೇಸ್ ನಡೀತಾ ಕೇಸ್
ನಿಮ್ಗೇನಾದ್ರೂ ಅನುಮಾನ ಇದ್ರೆ ಈ ಊರಿನವ್ರನ್ನ ಕೇಳಿ. ನಾವ್ ಯಾವಾಗಾದ್ರೂ ಬಂದು ತೊಂದರೆ ಕೊಟ್ಟಿದೀವೇನೋ, ಇಲ್ಲ ಜಾಗ ನಮ್ದಂತ ಏನನ್ನೋದು ಬಂದು ಮಾತಾಡಿದೀವೇನೋ ಕೇಳಿ.
ಕೇಸ್.
ಕೇಸ್ ಆಗೋವರೆಗೂ ನಾವು ಬರೋದಿಲ್ಲ. ಯಾರಿಗಾದ್ರೆ ಅವ್ರು ಬಂದು ಪೊಸಿಷನ್ ಇರ್ಲಿ.